ವ್ಯಾಪಾರಿಗಳೆಲ್ಲ ಏನಿಲ್ಲಂತೆ ಸಾಗಿದವು ಎರಡನೇ ಸವಾಲ ಮಕ್ಕಳಿಲ್ಲದ ಏನು ಜೀವನ ಏನು ಬೆಂಗಾಡು ಮೂರನೇ ಸವಾಲ ಶಾಸ್ತ್ರಗಳು ಹಾಗೂ ಏನು ಶಸ್ತ್ರಾಸ್ತ್ರಗಳು ಯಾವನಿಗೆ ಮುನಿಗಳು ಅನುಗ್ರಹದಿಂದ ಸ್ವಾಧೀನ ನಾಲ್ಕನೇ ಸವಾಲ ಅವಳ ಚಿಮ್ಮಿಂದ ದೇಹವನ್ನು ಏನು ದೈತರೆಲ್ಲರೂ ಯಾರು ದೂರು ಹೋದರು ಐದನೇ ಸವಾಲ ಒಂದು ದಿನ ಏನು ಕುಲದ ಪ್ರಮುಖರ ಏನು ಕರೆದು ಹೇಳಿದ ಆರನೇ ಸವಾಲ ಹೀಗೆ ಹೇಳಿ ಆ ಮಹಾಮುನಿಯು ಯಾವ ಪ್ರೇತದ ಕೈಯಲ್ಲಿ ಏನೇ ಭಸ್ಮವನ್ನು ನೀಡಿದ ಏಳನೇ ಸವಾಲ ಅನಂತರ ದಶಾಂಗ ಹಾಕಿದ ಏನಾರತಿಯನ್ನು ಮಾಡಿ ಏನರಿಗೆ ಅರ್ಘ್ಯವನ್ನು ನೀಡಬೇಕು ಎಂಟನೇ ಸವಾಲ ನಾನು ಏನ ಪಾದಗಳ ಏನ ಸೇವೆ ಮಾಡಿ ಹೇಳುತ್ತೇನೆ ಶಲ್ಲಕೇರೆಯವರು ಹಿರೇಶಕೆರೆ ಗ್ರಾಮದ ಕಲಾವಂತರ ಸವಾಲು ಇರಿತಿವೆ ಒಂದನೇ ಸವಾಲ ಆದರೆ ಏನೆಯ ಫಲ ಏನವೇ ರೈತನಿಗೆ ಸಿಗಲಾರದು ಎರಡನೇ ಸವಾಲು ಅವರು ಏನದ ಎಲ್ಲಿ ಏನೆಗೂ ಹೋಗಿ ಸಂಶೋಧನಾ ಮಾಡಿದರು ಮೂರನೇ ಸವಾಲ ದರಿದ್ರನಾದ ಏನು ಊರ ಎನೆಗೆ ಇರುವ ಒಬ್ಬ ಗೆಳೆಯನ ಮನೆಗೆ ಹೋದೆ ನಾಲ್ಕನೇ ಸವಾಲ ಇಲ್ಲದಿದ್ದರೆ ಏನ ತಲೆ ಹೊಡೆಸುತ್ತ ಹೊಡೆಸುತ್ತಾನೆ ಎಂದೇ ಅಪ್ಪನೆ ಮಾಡಿದ ಐದನೇ ಸವಾಲ ನಟ್ಟ ಏನುವಿನ ಮಧ್ಯದ ಮಧ್ಯಮ ಏನರದ ಮೇಲೆ ಬ್ರಹ್ಮದೇವರ ದೇವರ ಆವಾಸ ಇನ್ನು ಆರನೇ ಸವಾಲ ಅಂದಿನಿಂದ ಏನ ಸೇನನೆ ಈ ಏನನಕ್ಕಾಗಿ ಮಹಾರುತದ ಪರ್ವತನ ಪರ್ವತ ಪರ್ವತ ಎನಿಸುವನು ಏಳನೇ ಸವಾಲ ಅದಕ್ಕಾಗಿ ಏನೆಗೆ ನಿಲ್ಲಲು ಏನು ವಿಸ್ತಾರವಾದ ವಸ್ತುವನ್ನು ಗೊತ್ತುಪಡಿಸಿರಿ ಎಂಟನೇ ಸವಾಲ ಪೂಜೆಯ ಏನಂತರ ಗೀತಾ ಏನ ಸೇವೆಯನ್ನು ಸಲ್ಲಿಸಬೇಕು ಎರಡು ಮೇಳಗಳು ನಿಮ್ಮ ನಿಮ್ಮ ಸವಾಲು ಚೀಟಿಗಳನ್ನು ನೀವೇ ಓದಿಕೊಟ್ಟರಿ ಇದರೊಳಗೆ ಏನೇ ತೋಪ ಲೋಪದೋಷಗಳು ಮಾಡಿದ್ರಪ್ಪ ಅಂತಂದ್ರೆ ಬೆಳಗಿನ ಐದು ಗಂಟೆಗೆ ನಿರ್ಣಯ ಕೊಡುವಾಗ ಯಾರು ತಪ್ಪು ಹಾಕಿರ್ತೀರಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕಂತಕ್ಕಂಥದ್ದು ಕಮಿಟಿ ನಿರ್ಣಯ ತಗೋತೈತಿ ಇನ್ನು ನೀವು ಎರಡೂ ಮೇಳನವರು ಸವಾಲು ಚೀಟಿ ತಗೊಂಡರೆ ಇದಕ್ಕೆ ಉತ್ತರ ಕೊಡೋಕೆ ಟೈಮಿಂಗ ಐದು ಗಂಟೆವರೆಗೆ ಐದು ಗಂಟೆವರೆಗೆ ಯಾರು ಹೆಚ್ಚು ಸವಾಲುಗಳಿಗೆ ಉತ್ತರ ಕೊಡ್ತೀರಿ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಒಂದು ಡಾಲ್ ಐತಿ ಅದಕ್ಕೆ ಎರಡು ಮೇಳದಲ್ಲಿ ವಿನಂತಿ ಮಾತಾಡಕತ್ತವರು ಗುರೂಜಿಯವರು ನೀವು ಪುರಾಣ ತಗೊಂಬರಿ ಅನ್ನೋದು ಮಂಡೆ ಹೇಳೋಗುದು ಅವರು ಪುರಾಣ ತಗೊಂಬೋಗೋದು ಮಂಡೆ ಹೋಗೋದು ಬೇಡ ಅಂತೇಳಿ ನಮ್ಮ ಕಮಿಟಿ ಬಿಲ್ಕಾರ್ ಕಕ್ಕವ್ರು ಬಂದಿರು ಹೇಳಿದ್ರು ಅವರು ಏನು ಮಂಡೆ ಹೇಳಾಕತ್ತಾರ ತಾಸು ಗಂಟ್ಲೆ ದೀಡ್ ತಾಸು ಅದ ಅದು ಮಾತಂಗಿದ ಎದುರಾಗಾಡ್ರು ಮತ್ತು ಇವರು ಗಣಪತಿ ಎದುರಾಗ್ರೂ ಒಂದು ಸ್ವಲ್ಪ ದೈವಿಕ ಪುರಾಣ ತೋರಿಸ್ರಿ ಅಂತ ಹೇಳಾಕತ್ತರು ಅದಕ್ಕೆ ಎರಡೂ ಮೇಳನವರು ಮುಂದಿನ ಪಾಳ್ಯಕ್ಕೆ ಪುರಾಣ ತಗೊಂಬರ್ರಿ ಅಂತ ಬಾಯಲ್ಲಿ ಹೇಳಬೇಡ್ರಿ ತಂದು ತೋರಿಸ್ರೆ ಚೆಂದ ಕಾಣ್ತೈತಿ